ಆತ್ಮೀಯ ಮಿತ್ರರೇ, ನಮಸ್ಕಾರ. ಮಿತ್ರರೇ, ಇವತ್ತು ನಾನು ನಂಬಿ ಕೇಳೋಕ್ಕಾಗದಂತಹ ಹೃದಯ ವಿದ್ರಾವಕ ಘಟನೆಯೊಂದನ್ನು ನಿಮ್ಮ ಮುಂದೆ ಇಡುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ನಗರದ ಆಧುನಿಕ ಜೀವನ ಶೈಲಿ ಎಷ್ಟು ಕ್ರೂರ ಮತ್ತು ಏಕಾಂಗಿತನದಿಂದ ಕೂಡಿರ್ಬೋದು ಅನ್ನೋದಕ್ಕೆ ನವಿ ಮುಂಬೈನಲ್ಲಿ ನಡೆದಿರುವಂತಹ ಈ ಒಂದು ಘಟನೆ ಕರಾಳವಾದಂಥ ಒಂದು ಸಾಕ್ಷಿ. ಪೋಷಕರ ಸಾವಿನ ನಂತರ ಜಗತ್ತಿನಿಂದ ಸಂಪೂರ್ಣವಾಗಿ ದೂರವಾಗಿ ಸುಮಾರು 3 ವರ್ಷಗಳ ಕಾಲ ತನ್ನ ಫ್ಲ್ಯಾಟ್ನಲ್ಲೇ ಬಂದಿಯಾಗಿದ್ದಂತಹ 43 ವರ್ಷದ ವ್ಯಕ್ತಿಯೊಬ್ಬನ ಕತೆ ಇದು. 3 ವರ್ಷಗಳ ಕಾಲ ಆ ಒಂದು ಕೋಣೆಯಲ್ಲಿ ಅಥವಾ ಆ ಒಂದು ಫ್ಲ್ಯಾಟ್ನಲ್ಲಿ ಆತ ಹೇಗೆ ಜೀವನವನ್ನು ನಡೆಸ್ತಾ ಇದ್ದ, ಹೇಗೆ ಕಾಲವನ್ನು ಕಳೀತಾ ಇದ್ದ ಅನ್ನುವಂತಹ ಇಂಟ್ರೆಸ್ಟಿಂಗ್ ಸ್ಟೋರಿ ಈ ವಿಡಿಯೋದಲ್ಲಿದೆ. ಸೊ ಕೊನೆಯವರೆಗೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಮುಂಬೈನ ಅಂಧೇರಿ ಪ್ರದೇಶದ ಒಂದು ಅಪಾರ್ಟ್ಮೆಂಟಿಂದ ವಿಪರೀತವಾದಂತಹ ಒಂದು ದುರ್ವಾಸನೆ ಬರ್ತಾ ಇರುತ್ತೆ. ಇದನ್ನು ಗಮನಿಸಿದಂತಹ ನಿವಾಸಿಗಳು ಪೊಲೀಸರಿಗೆ ದೂರನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಅಪಾರ್ಟ್ಮೆಂಟಿಂದ ಕೆಟ್ಟದಾದಂತಹ ವಾಸನೆ ಬರ್ತಾ ಇದೆ, ಸೊ ಬಂದು ನೀವು ಪರಿಶೀಲನೆ ಮಾಡಿ ಅಂತ ಹೇಳಿ. ಆಗ ಪೊಲೀಸರು ಮತ್ತು NGO ಅಂದರೆ ಸರ್ಕಾರೇತರ ಸಂಸ್ಥೆಯ ಒಂದಷ್ಟು ಕಾರ್ಯಕರ್ತರು ಆ ಒಂದು ಅಪಾರ್ಟ್ಮೆಂಟಿಗೆ ಬರ್ತಾರೆ. ಮೊದಲು ಅವರು ಅಪಾರ್ಟ್ಮೆಂಟ್ ಹತ್ರ ಬಂದು ಆ ಬಾಗಿಲನ್ನು, ಅಪಾರ್ಟ್ಮೆಂಟ್ನ ಬಾಗಿಲನ್ನು ಬಡಿಯುವಂಥ ಕೆಲಸವನ್ನು ಮಾಡ್ತಾರೆ. ಎಷ್ಟು ಬಾಗಿಲನ್ನು ಬಡಿದ್ರೂ ಕೂಡ ಆ ಬಾಗಿಲು ಓಪನ್ ಆಗೋದಿಲ್ಲ. ಸೊ ಬಲವಂತವಾಗಿ ಅವರು ಬಾಗಿಲನ್ನು ಒಡೆದು ಒಳಗೆ ಪ್ರವೇಶ ಮಾಡ್ತಾರೆ. ಆಗ ಅವರಿಗೆ ಕಂಡಂತಹ ದೃಶ್ಯ ಇತ್ತಲ್ಲ, ಅದು ಅತ್ಯಂತ ಭಯಾನಕವಾಗಿತ್ತು. ಬಾಗಿಲನ್ನು ಓಪನ್ ಮಾಡಿದಂತಹ ತಕ್ಷಣ ಫ್ಲ್ಯಾಟ್ ಒಳಗೆ ಎಲ್ಲಿ ಬೇಕಲ್ಲಿ ಬಿದ್ದಂತಹ ಕಸದ ರಾಶಿ, ಕೊಳೆತಾದ ಆಹಾರ ಪೊಟ್ಟಣಗಳು ಮತ್ತು ಮನುಷ್ಯನ ಮಲಮೂತ್ರಗಳು ಎಲ್ಲಿ ಬೇಕಲ್ಲಿ ತುಂಬಿ ತುಳುಕ್ತಾ ಇದ್ವಂತೆ. ಈ ಒಂದು ಕೊಳಕಿನ ಮಧ್ಯೆ ಮೂಳೆಗಳು ಕಾಣುವಷ್ಟು ಅತ್ಯಂತ ಕೆಟ್ಟದಾದಂತಹ ಸ್ಥಿತಿಯಲ್ಲಿ ಗಡ್ಡಧಾರಿಯೊಬ್ಬ, ಅಂದರೆ ಗಡ್ಡ ಬಿಟ್ಕೊಂಡಿದ್ದಂತಹ ವ್ಯಕ್ತಿ ಕುತ್ಕೊಂಡಿರ್ತಾನೆ. ಆತನ ಮನಸ್ಥಿತಿ ನೋಡ್ಬಿಟ್ಟು ಎಲ್ಲರೂ ಕೂಡ ಆಶ್ಚರ್ಯಚಕಿತರಾಗ್ತಾರೆ. ಯಾಕೆಂತಂದರೆ 3 ವರ್ಷಗಳ ಕಾಲ ಅದೇ ಒಂದು ವಾತಾವರಣದಲ್ಲೇ ಆತ ಜೀವನವನ್ನು ನಡೆಸ್ತಾ ಇದ್ದ. ಹೇಗೆ ಜೀವನವನ್ನು ನಡೆಸ್ತಾ ಇದ್ದ ಅನ್ನುವಂತಹ ಒಂದು ಆತನ ಸ್ಥಿತಿಯನ್ನು ಕಂಡು ರಕ್ಷಣಾ ತಂಡವೇ ಒಂದು ರೀತಿ ಬೆಚ್ಚಿ ಬೀಳುತ್ತೆ. ಹಾಗಿದ್ರೆ ಆ ವ್ಯಕ್ತಿ ಯಾರು, ಆತನ ಹಿನ್ನೆಲೆ ಏನು ಅನ್ನುವಂಥದ್ದು ನಾವು ನೋಡ್ತಾ ಹೋಗೋದಾದರೆ, ಅವನು ಸುಮಾರು ವರ್ಷಗಳ ಹಿಂದೆ ಮುಂಬೈನ ಅಂಧೇರಿ ಬಳಿ ಈ ಒಂದು ಅಪಾರ್ಟ್ಮೆಂಟನ್ನು ಖರೀದಿ ಮಾಡಿದ್ದಂತೆ. ಆತ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು, ಅತ್ಯಂತ ವಿದ್ಯಾವಂತ ಮತ್ತು ಒಳ್ಳೆ ಬುದ್ಧಿ ಇರುವಂತಹ ವ್ಯಕ್ತಿ, ಸಾಫ್ಟ್ವೇರ್ ಇಂಜಿನಿಯರು. ಇದೇ ಫ್ಲ್ಯಾಟ್ನಲ್ಲಿ ತನ್ನ ಪ್ರೀತಿ ಪಾತ್ರರಾಗಿದ್ದಂತಹ ತಂದೆ ತಾಯಿ ಜೊತೆಗೆ ಸಂತೋಷವಾದಂಥ ಒಂದು ಜೀವನವನ್ನು ಆತ ನಡೆಸ್ತಾ ಇದ್ದ. ಅಮ್ಮನ ಕೈತುತ್ತು, ಅಪ್ಪನ ಪ್ರೀತಿಯ ಮಾತುಗಳೇ ಆತನ ಪ್ರಪಂಚ ಆಗಿತ್ತು. ಅವನಿಗೆ ಬೇರೆ ಯಾವುದೇ ರೀತಿಯಾದಂತಹ ಒಂದು ಸ್ನೇಹಿತರು ಕೂಡ ಇರಲಿಲ್ಲ. ಸ್ನೇಹಿತರ ಸಂಖ್ಯೆಯೂ ಕೂಡ ಕಡಿಮೆ ಇತ್ತು. ಅವನ ಪೋಷಕರೇ ಸ್ನೇಹಿತರು, ಅವನ ಜಗತ್ತು ಎಲ್ಲವೂ ಕೂಡ ಆಗಿತ್ತು. ಆದರೆ ಕರೋನಾ ಅನ್ನುವಂಥ ಒಂದು ಮಹಾಮಾರಿ ಆತನ ಪ್ರಪಂಚವನ್ನೇ ನುಂಗಿ ಹಾಕಿತ್ತು ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಯಾಕೆ ಅಂತಂದರೆ ಕರೋನಾ ಮಹಾಮಾರಿ ಬಂದ ನಂತರ ಆತನ ತಂದೆ ತಾಯಿ ಇಬ್ಬರೂ ಕೂಡ ಹಾಸಿಗೆಯನ್ನು ಹಿಡಿತಾರೆ. ಇಬ್ಬರೂ ಹಾಸಿಗೆಯಲ್ಲಿ ಅಂದರೆ ಆಸ್ಪತ್ರೆಗೆ ದಾಖಲಾಗಿ ಮತ್ತೆ ವಾಪಸ್ ಮನೆಗೆ ಬರೋದೇ ಇಲ್ಲ. ಆ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ನ ಪ್ರಪಂಚವನ್ನು ಬಿಟ್ಟು ಅವರು ಹೋಗ್ಬಿಡ್ತಾರೆ. ಇದ್ದಕ್ಕಿದ್ದಂತೆ ಅವನ ಪ್ರಪಂಚವೇ ಒಂದು ರೀತಿ ಶೂನ್ಯ ಆಗುತ್ತಲ್ವ. ಸೊ ಆಗ ಅವನು ಒಂದು ರೀತಿ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗ್ತಾನೆ. ತಾನು ಪ್ರೀತಿಸ್ತಾ ಇದ್ದಂತಹ ಎರಡು ಜೀವಗಳು ಇದೀಗ ಇಲ್ಲಾಗ್ಬಿಟ್ಟಿದ್ದಾವೆ. ಸೊ ಈ ಜಗತ್ತಿನಲ್ಲಿ ಇನ್ನೇನಿದೆ ನನಗೆ ಅನ್ನುವಂತಹ ಒಂದು ಮನಸ್ಥಿತಿಗೆ ಅವನು ಬಂದ ತಕ್ಷಣ ಅವನೇನು ಮೊದಲು ಮಾಡಿರುವಂಥದ್ದು, ಆಸ್ಪತ್ರೆ ಯಾವಾಗ ಈ ವಿಚಾರ ಗೊತ್ತಾಯಿತು, ತನ್ನ ತಂದೆ ತಾಯಿ ಇಬ್ಬರೂ ಕೂಡ ಆಸ್ಪತ್ರೆಯಲ್ಲೇ ತೀರ್ಕೊಂಡ್ರು ಅನ್ನುವಂಥದ್ದು ಗೊತ್ತಾಯಿತು. ಮನೆಗೆ ಬರ್ತಾನೆ. ಮನೆಗೆ ಬಂದ್ಬಿಟ್ಟು ಸಂಪೂರ್ಣವಾಗಿ ಬಾಗಿಲನ್ನು ಕ್ಲೋಸ್ ಮಾಡ್ಕೊಳ್ತಾನೆ. ಮೊದಲಿಗೆ ಅಕ್ಕಪಕ್ಕದವರೆಲ್ಲರೂ ಕೂಡ ಅಂದ್ಕೊಂಡ್ರಿಲ್ಲ, ಅಪ್ಪ ಅಮ್ಮ ಕಳ್ಕೊಂಡಿದ್ದಂತಹ ದುಃಖ ಆತನ ಮನಸ್ಸಿನಲ್ಲಿತ್ತು. ಸ್ವಲ್ಪ ದಿನ ಹೋದ್ಮೇಲೆ ಆತ ಸರಿ ಹೋಗ್ತಾನೆ ಅನ್ನುವಂಥದ್ದನ್ನು ಅಂದ್ಕೊಂಡಿದ್ರು. ಸೊ ದಿನಗಳಾದವು, ವಾರಗಳಾದವು, ತಿಂಗಳುಗಳೇ ಆದವು. ಆದರೂ ಕೂಡ ಆತನ ಮನೆಯಿಂದ ಆಚೆ ಬರುವಂಥದ್ದು ಯಾರೂ ಕೂಡ ಅಕ್ಕಪಕ್ಕದವ್ರು ಯಾರೂ ನೋಡಲಿಲ್ಲ. ಏನಾಯಿತು ಅಂತೇಳಿ ಒಂದಷ್ಟು ಜನ ಸ್ನೇಹಿತರಾಗಿರ್ಬೋದು, ಅವರ ಇತರ ಸಂಬಂಧಿಕರು ಫೋನ್ ಮಾಡಿದ್ರು ಕೂಡ ಫೋನನ್ನು ರಿಸೀವ್ ಮಾಡುವಂಥ ಕೆಲಸವನ್ನು ಆತ ಮಾಡಲಿಲ್ಲ. ಸೊ ಆ ಒಂದು ಮಾನಸಿಕ ಖಿನ್ನತೆಯಿಂದ ಅವನು ಹೋಗ್ತಾ ಇದ್ದಂತಹ ಕೆಲಸನೂ ಕೂಡ ನಿಲ್ಲಿಸ್ತಾ. ಶಕ್ತಿ ಬೇಕಲ್ವ ಅವನು ಇರಲಿಕ್ಕೆ. ಸೊ ಆನ್ಲೈನಲ್ಲಿ ಫುಡ್ಡನ್ನು ತರಿಸ್ಕೊಳ್ತಾ ಇದ್ದಂತೆ, ಕ್ರಮೇಣ ಆಗ್ತಾ ಇದ್ದಂತೆ ಅದನ್ನು ಕೂಡ ಆತ ನಿಲ್ಲಿಸ್ಬಿಟ್ಟ. ಸೊ ಹೆಂಗಾಯಿತು ಅಂತಂದರೆ, ಇಡೀ ಹೊರಗಿನ ಪ್ರಪಂಚವೇ ಅವನಿಗೆ ಅಪರಿಚಿತ ಅನ್ನುವಂತಹ ಒಂದು ಸ್ಥಿತಿಗೆ ಅವನೇ ತಂದ್ಕೊಂಬಿಟ್ಟ. ಸೊ ತಾನಿರುವಂತಹ ಮನೆ ಅಥವಾ ತಾನಿರುವಂತಹ ಕೋಣೆನೇ ನನ್ನ ದೊಡ್ಡ ಪ್ರಪಂಚ ಅನ್ನುವಂಥದ್ದನ್ನು ಅವನು ಅರ್ಥಕೊಂಬಿಟ್ಟ. ಸೊ ತನ್ನ ಪೋಷಕರನ್ನು ಕಳ್ಕೊಂಡು ಇಡೀ ಜಗತ್ತನ್ನು ಎದುರಿಸುವಂತಹ ಧೈರ್ಯ ಅವನಿಗೆ ಇರಲಿಲ್ಲ. ಸೊ ಹೀಗಾಗಿ ಅವನು ನಾಲ್ಕು ಗೋಡೆಗಳ ನಡುವೆನೇ ಆತನ ಸುರಕ್ಷಿತವಾಗಿರ್ತೀನಿ ಅನ್ನುವಂಥದ್ದನ್ನು ಅಂದ್ಕೊಂಡು ಆ ಒಂದು ಕೋಣೆಯ ನಡುವೆನೇ ಅವನು ಜೀವನವನ್ನು ನಡೆಸ್ತಾ ಇದ್ದ. ಸೊ ಸಂಪೂರ್ಣವಾಗಿ ಆತನ ನಿಯಂತ್ರಣ, ಅವನ ಮನಸ್ಸಿನಿಂದ ನಿಯಂತ್ರಣ ತಪ್ಪುವಂತಹ ಒಂದು ಸ್ಥಿತಿನೂ ಕೂಡ ನಿರ್ಮಾಣ ಆಯಿತು. ಸೊ ಅವನು ಮುಂಚೆ, ಅವನ ತಂದೆ ತಾಯಿ ಸಾಯೋಕ್ಕಿಂತ ಮುಂಚೆ ಯಾವ ರೀತಿಯಾಗಿ ಲವಲವಿಕೆಯಿಂದ ಇದ್ದ ಅಲ್ವಾ, ಅದಾದ ನಂತರ ಅದು ತದ್ವಿರುದ್ಧವಾಗಿ ಅವನು ಜೀವನವನ್ನು ನಡೆಸೋಕೆ ಶುರು ಮಾಡ್ತಾನೆ. ಅದು ಯಾವ ಮಟ್ಟಕ್ಕೆ ಹೋಯಿತು ಅಂತಂದರೆ, ತನ್ನನ್ನು ತಾನು ಸ್ವಚ್ಛಗೊಳಿಸ್ಬೇಕು ಅನ್ನುವಂಥದ್ದನ್ನು ಕೂಡ ಅವನು ಮರ್ತು ಬಿಡ್ತಾನೆ. ಸ್ನಾನನೂ ಕೂಡ ಮಾಡ್ತಾ ಇರಲಿಲ್ಲ, ಬಟ್ಟೆಯನ್ನು ಕೂಡ ಬದಲಿಸ್ತಾ ಇರಲಿಲ್ಲ. ಈ ಅಷ್ಟಾರು ಹೋಗಲಿ, ತಾನಿರುವಂತಹ ಅಟ್ಲೀಸ್ಟ್ ತಾನಿರುವಂಥ ಕೋಣೆಯನ್ನಾದರೂ ಅವನು ಸ್ವಚ್ಛಗೊಳಿಸ್ಬೇಕಾಗಿತ್ತು, ಅದನ್ನು ಕೂಡ ಅವನು ಮರ್ತುಬಿಟ್ಟಿದ್ದ. ಸೊ ಇದರಿಂದಾಗಿ ಮನೆಯಲ್ಲಿ ಕಸದ ರಾಶಿನೂ ಕೂಡ ಹೆಚ್ಚಾಗ್ತಾ ಹೋಯಿತು. ಶೌಚಾಲಯಕ್ಕೆ ಹೋಗುವುದನ್ನು ಕೂಡ ಅವನು ನಿಲ್ಲಿಸ್ಬಿಟ್ಟ. ಇದ್ದಲ್ಲೇ ಮಲ ಮೂತ್ರ ಮಾಡೋದನ್ನು ಅವನು ಆರಂಭ ಮಾಡ್ದ. ಸೊ ಅವನ ಸುಂದರವಾದ ಮನೆ ಇತ್ತಲ್ವ, ಅವನ ಮನಸ್ಸಿನಂತೆಯೇ ಕೊಳತು ನಾರೋಕ್ಕೆ ಆರಂಭ ಆಗುತ್ತೆ. ಅವನಿಗೆ ಹಗಲೇ ಯಾವುದು, ರಾತ್ರಿ ಯಾವುದು, ಯಾವುದೂ ಕೂಡ ಗೊತ್ತಾಗೋದಿಲ್ಲ. ಅದನ್ನು ಕೂಡ ಮರೆಯುವಂತಹ ಒಂದು ಸ್ಥಿತಿಗೆ ಅವನು ಹೋಗ್ಬಿಡ್ತಾನೆ. ಬದುಕು ಒಂದು ಯಾಂತ್ರಿಕ ಕ್ರಿಯೆ ಅನ್ನುವಂಥದ್ದಷ್ಟೇ ಅವನಿಗೆ ಗೊತ್ತಾಗತ್ತೆ. ಸೊ ಹೊರಗಡೆ ಲಕ್ಷಾಂತರ ಜನರು ಓಡಾಟ ಮಾಡ್ತಾಯಿದ್ರು, ನಗ್ತಾಯಿದ್ರು, ಜೀವನವನ್ನು ನಡೆಸ್ತಾಯಿದ್ರು. ಆದರೆ ಆ ಬಾಗಿಲಿನ ಹಿಂದೆ ಒಬ್ಬ ಮನುಷ್ಯ ತನ್ನ ಜೀವಂತವಾದಂತಹ ಸಮಾಧಿಯಲ್ಲಿ ಇದ್ದಾನೆ ಅನ್ನುವಂಥದ್ದು ಅಕ್ಕಪಕ್ಕದವರಿಗೆ, ಎದುರುಗಡೆಯವ್ರಿಗೆ ಯಾರಿಗೂ ಕೂಡ ಸಣ್ಣ ಸುಳಿವು ಕೂಡ ಅವನಿಗೆ ಇರಲಿಲ್ಲ. ಅಂದರೆ ಅಕ್ಕಪಕ್ಕದವರಿಗೆ ಇರಲಿಲ್ಲ. ಇದೇ ರೀತಿ ಅವನು 3 ವರ್ಷಗಳ ಕಾಲ ಆ ಒಂದು ಅಪಾರ್ಟ್ಮೆಂಟಲ್ಲಿ ಅವನು ಜೀವನವನ್ನು ಕಳೆದಿದ್ದಾನೆ. ಸೊ ಕ್ರಮೇಣ ಆತ ಇದ್ದಂತಹ ಕೊಠಡಿ, ಮನೆ ಯಾವುದೂ ಕೂಡ ಸ್ವಚ್ಛ ಆಗಲಿಲ್ಲ ಅಂತಂದಾಗ ದುರ್ವಾಸನೆ ಎಷ್ಟು ದಿವಸ ಅಂತ ಆ ಒಂದು ಅಪಾರ್ಟ್ಮೆಂಟ್ನ ಒಳಗಡೆನೆ ಅಥವಾ ಆ ಒಂದು ಫ್ಲ್ಯಾಟ್ನ ಒಳಗಡೆ ಇರುತ್ತೆ ಹೇಳಿ? ಕ್ರಮೇಣ ಆ ದುರ್ವಾಸನೆ ಹೊರಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದು ಅಕ್ಕಪಕ್ಕದವ್ರಿಗೂ ಕೂಡ ಆ ದುರ್ವಾಸನೆ ಬರೋಕ್ಕೆ ಶುರುವಾಗುತ್ತೆ. ಸೊ ಆಗ ಸ್ಥಳೀಯರು ಪೊಲೀಸರಿಗೆ ದೂರನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಸೊ NGO ಮತ್ತು ಪೊಲೀಸರು ಬಂದು ಆತನನ್ನು ರಕ್ಷಣೆ ಮಾಡ್ತಾರೆ. ಸೊ ತಕ್ಷಣಕ್ಕೆ ಆತನನ್ನು ಆಸ್ಪತ್ರೆಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸುವಂಥ ಕೆಲಸವನ್ನು ಮಾಡ್ತಾರೆ. ಆಗ ಗೊತ್ತಾಗಿದ್ದು ಅಪೌಷ್ಟಿಕತೆಯಿಂದ ಆತ ಬಳಲ್ತಾ ಇದ್ದಾನೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಅಂದರೆ ಮಾನಸಿಕವಾಗಿ, ದೈಹಿಕವಾಗಿ ಸಂಪೂರ್ಣವಾಗಿ ಅವನು ಕುಸ್ತು ಹೋಗಿದ್ದಾನೆ. ಅವನಿಗೆ ಆ ರೀತಿಯಾದಂಥ ಒಂದು ಚಿಕಿತ್ಸೆ ಅಗತ್ಯ ಇದೆ ಅನ್ನುವಂತಹ ಅರ್ಥಬಿಟ್ಟು ಮನೋವೈದ್ಯರಿಂದ ಅವರಿಗೆ ಟ್ರೀಟ್ಮೆಂಟ್ ಕೊಡಿಸುವಂಥ ಕೆಲಸವನ್ನು ಪೊಲೀಸರು ಮಾಡ್ತಿದ್ದಾರೆ. ಸೊ ಅಂದರೆ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಇಂತಹ ಒಂದು ಘಟನೆ ಮುಂಬೈ, ಬೆಂಗಳೂರಂಥ ಮಹಾನಗರಗಳಲ್ಲಿ ಒಂಟಿತನ ಅನ್ನುವಂಥ ಒಂದು ಗಂಭೀರ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ. ಲಕ್ಷಾಂತರ ಜನರಿರುವಂತಹ ನಗರಗಳಲ್ಲಿ, ನಗರ ಪ್ರದೇಶಗಳಲ್ಲಿ ಅಕ್ಕಪಕ್ಕ ಮನೆಯವರು ಯಾರು ಯಾರು ವಾಸವನ್ನು ಮಾಡ್ತಿದ್ದಾರೆ, ಅವರ ಜೀವನ ಶೈಲಿ ಹೇಗಿದೆ, ಅವರು ಯಾವ ರೀತಿಯಾದಂಥ ಬದುಕನ್ನು ಕಟ್ಕೊಳ್ತಿದ್ದಾರೆ, ಇದು ಯಾವುದನ್ನು ಕೂಡ ತಿಳಿಯದೇ ಇರುವಂತಹ ಒಂದು ಸ್ಥಿತಿಗೆ ಮಹಾನಗರಗಳು ಬೆಳೀತಾ ಇದ್ದಾವೆ. ಒಬ್ಬ ವ್ಯಕ್ತಿ ವರ್ಷಗಟ್ಟಲೆ ಕಾಣೆಯಾದರೂ ಕೂಡ ಯಾರೂ ಗಮನಿಸೋದಿಲ್ಲ ಅನ್ನುವಂಥದ್ದಕ್ಕೆ ಮುಂಬೈನಲ್ಲಿ ನಡೆದಿರುವಂತಹ ಈ ಒಂದು ಘಟನೆ ಬೆಸ್ಟ್ ಎಕ್ಸಾಂಪಲ್ಲು. ಮಾನಸಿಕ ಆರೋಗ್ಯದ ಮೇಲೆ ಖಿನ್ನತೆ ಮತ್ತು ತಾತ್ಸಾರ ಇದೆಯಲ್ಲ, ಅದನ್ನು ಗುರುತು ಮಾಡುವಲ್ಲಿ ಇಂತಹ ಮಹಾನಗರಗಳಲ್ಲಿ ವಾಸ ಮಾಡ್ತಾ ಇರುವಂತಹ ಜನರು ವಿಫಲ ಆಗ್ತಿದ್ದಾರೆ ಅನ್ನುವಂಥದ್ದಕ್ಕೆ ಈ ಒಂದು ದುರಂತ ಬೆಸ್ಟ್ ಎಕ್ಸಾಂಪಲ್ಲು. ಸೊ ನಮ್ಮ ಸುತ್ತಮುತ್ತ ಇರುವವರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿದರೆ, ಅವರೊಂದಿಗೆ ಮಾತನಾಡಿದರೆ ಅಥವಾ ಅವ್ರ ಜೊತೆಗೆ ಸಂಪರ್ಕವನ್ನು ಇಟ್ಕೊಂಡಿದ್ರೆ ಇಂತಹ ಅಮಾನವೀಯ ಘಟನೆಗಳು ನಡೆಯುವುದನ್ನು ತಪ್ಪಿಸ್ಬೋದು.